ಅಕ್ಕ ನಮಸ್ತೆ.
ನಮಸ್ತೆ.
ಆ ನೀವು ಎಲ್ಲಿ ಗಿಲ್ಲಿ ನಟ ಏನೋ ಅಂದ್ರಿ ನೀವು ಅವಾಗ್ಲೇ?
ನಮ್ಮ ಏರಿಯಾದಲ್ಲೇ ಇರೋದು ಲಗ್ಗೆರೆ ಅಂತ ಹೇಳಿ.
ಹೌದಾ? ನೀವು ಅವ್ರ ಪ- ಅಕ್ಕಪಕ್ಕದ ಮನೆನಾ?
ಅಕ್ಕಪಕ್ಕ ಮನೆ ಅಲ್ಲ, ಅದೇ ಏರಿಯಾದಲ್ಲಿ ಇದ್ದಾರೆ ಲಗ್ಗೆರೆ ಅಂತ.
ಹಾ,
ನಮ್ದು ಸುಂಕದಕಟ್ಟೆ.
ಹೌದಾ? ಹಾ ಹಾ.
ನಮ್ಮ ಮಕ್ಳು ಓದಿದ ಸ್ಕೂಲಲ್ಲಿ ಸ್ಕೂಲ್ಗೆ ಅವರು ಪ್ರತಿ ವರ್ಷ ಇದಕ್ಕೆ ಬರ್ತಾರೆ, ಸ್ಕೂಲ್ ಡೇಗೆ ಗೆಸ್ಟಾಗಿ ಬರ್ತಾರೆ ಅವರು.
ಓಕೆ, ಇದಕ್ಕೆ ಗೆಸ್ಟ್ ಆಗಿ.
ಅವ್ರನ್ನ ಹತ್ರದಿಂದ ನೋಡಿದೇವಲ್ಲ, ಅವ್ರ ಕಾಮಿಡಿ ಸೆನ್ಸ್ ಇಷ್ಟ.
ಹ್ಮ್ ಹ್ಮ್. ಓಕೆ.
ಹಂಗಾಗಿ ಅವ್ರು ಮಾತಾಡೋದು ಇವಾಗಲೇ ಅಲ್ಲ, ಮೊದಲಿಂದನೂ ಅವ್ರನ್ನ ಯೂಟ್ಯೂಬಲ್ಲಿ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೆ.
ಎಸ್.
ಅವನಿಗೆ ಬಿಗ್ ಬಾಸ್ ಬರೋಕೆ ಮುಂಚೆಯಿಂದನೂ ನಾನು ನೋಡ್ತಾ ಇದ್ದೀನಿ ಅವ್ರನ್ನ.
ಅಲ್ಲ.
ಫಾಲೋ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಇಷ್ಟ ಅವ್ರ ಕಾಮಿಡಿ ಸೆನ್ಸೇ ನಂಗೆ ತುಂಬ ಇಷ್ಟ ಆಗೋದು.
ಹಾ ಹಾ ಹಾ. ಓಕೆ.
ಅದಕ್ಕೆ ಅವ್ರನ್ನ ಬಿಡದೆ ನಾವು ಬಿಗ್ ಬಾಸ್ ನೋಡೋದು, ಅವರಿಗೋಸ್ಕರ ಬಿಗ್ ಬಾಸ್ ನೋಡೋದು.
ಹ್ಮ್ ಹ್ಮ್. ಅಲ್ಲಕ್ಕ, ಈಗ ಅಶ್ವಿನಿ ಗೌಡ ಇದಾರಲ್ಲ, ಅಶ್ವಿನಿ ಗೌಡ ಗಿಲ್ಲಿ ನಟ ಮತ್ತೆ ಇವರು ರಕ್ಷಿತಾ ಶೆಟ್ಟಿ ಬಗ್ಗೆ ಯಾವಾಗ್ಲೂನು ಆ, ಇದನ್ ಮಾಡ್ತಾ ಇರ್ತಾರಲ್ಲ, ಯಾಕೆ?
ನಂಗೆ ಅಶ್ವಿನಿ ಗೌಡ ಅಂತ ಕ್ಯಾರೆಕ್ಟರ್ ಡಬಲ್ ಗೇಮ್ ಅನ್ಸುತ್ತೆ, ನಂಗೆ ಅವ್ರು ಇಷ್ಟ ಆಗಲ್ಲ.
ಹಾ
ಯಾಕೆ ಡಬಲ್ ಗೇಮ್ ಅನ್ಸುತ್ತೆ ನಿಮ್ಗೆ?
ಒಟ್ಟಿನಲ್ಲಿ ಅವ್ರು ಅನ್ಸುತ್ತೆ ಆ ಥರ, ಹೆಂಗ್ ಬೇಕೋ ಹಂಗೆ ಟೈಮ್ಗೆ, ಆ ಟೈಮ್ಗೆ ಹೆಂಗ್ ಬೇಕೋ ಹಂಗೆ ಚೇಂಜ್ ಆಗ್ತಾರೆ ಅವರು.
ಹಾ ಹಾ.
ಅದು ನಂಗೆ ಇಷ್ಟ ಆಗಲ್ಲ ಅಶ್ವಿನಿ ಗೌಡ ಅವ್ರು.
ಓಕೆ.
ಅಥವಾ ನಿಮ್ಗೆ ನಿಮ್
ರಕ್ಷಿತಾ ಶೆಟ್ಟಿ ನನಗೆ ಆಕ್ಚುಲಿ ಇಷ್ಟ, ಯಾಕಂದ್ರೆ ಇರೋದು ಇದ್ದಂಗೆ ಓಪನ್ ಅಪ್ ಆಗಿ ಹೇಳ್ತಾಳಲ್ಲ.
ಅಲ್ಲ ಪಾಪ, ಈಗ ಗಿಲ್ಲಿ ನಟನ ಮತ್ತೆ ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟಿದಾರಲ್ಲ ಅಶ್ವಿನಿ ಗೌಡ ಅವರು ಅಂತ ಜನರ ಅಭಿಪ್ರಾಯ, ನಿಮ್ಗೇನ್ ಅನ್ಸುತ್ತೆ?
ಹಾ, ಯಾಕಂದ್ರೆ ಅವ್ರವ್ರ ಇದು ಅಭಿಪ್ರಾಯ ಅದು ಅಲ್ವಾ, ಟಾರ್ಗೆಟ್ ಅಂತ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್
ಎಲ್ರಲ್ಲಿ ಗೆಲ್ಲಕ್ಕೆ ಬಂದಿರೋದ್ರಿಂದ ಎಲ್ಲ ಟಾರ್ಗೆಟ್ ಮಾಡ್ತಾರೆ.
ಹ್ಮ್.
ಅದನ್ನ ಮೀರಿ ಜನನ ರೀಚ್ ಆಗೋದೇ ಅವ್ರ ಉದ್ದೇಶ ತಾನೇ ಬಿಗ್ ಬಾಸ್ ಅಲ್ಲಿ ಅಷ್ಟೇ.
ಹೌದು.
ಒಟ್ನಲ್ಲಿ ಗಿಲ್ಲಿ ನಟ ಅದಕ್ಕೆ ಎಲ್ಲದಕ್ಕೂ ಇದೇನೋ ಬಡ ಬಡವ್ರ ಮಕ್ಳು ಬೆಳಿಬೇಕು ಅಂತ ಅದು ನಂಗೆ ಇಷ್ಟ ಅಷ್ಟೇ ತಾನೇ, ಅದಕ್ಕೆ ಇಷ್ಟ ಅಷ್ಟೇ.
ಬಡವ್ರು. ಹೌದೌದು. ಓಕೆ. ಇನ್ನು ಕಾವ್ಯ ಕಾಕ್ರೋಚ್ ಅವ್ರ ಬಗ್ಗೆ ಏನ್ ಅನ್ಸುತ್ತೆ?
ನಂಗೆ ಅವ್ರ ಬಗ್ಗೆ ಇಲ್ಲ, ಹೇಳೋವಷ್ಟು ಏನೂ ಇಲ್ಲ, ಹೇಳೋ
ಇಷ್ಟ ಆಗಲ್ಲ. ಹೇಳೋವಷ್ಟೇನ,
ಯಾರು ಗೆಲ್ಬೇಕು ಈ ಸರಿ ಬಿಗ್
ಥರ ಏನಿಲ್ಲ.
ಹೇಳೋ ಲೆಕ್ಕಾಚಾರಕ್ಕೆ ನಾಡು.
ಬಾಸ್ ಅಲ್ಲಿ?
ಗಿಲ್ಲಿ ನಟನೇ ಗೆಲ್ಬೇಕು.
ಹ್ಮ್.
ಯಾಕೆ ಗಿಲ್ಲಿ ನಟ ಗಿಲ್ಲಿ ನಟ ನಿಮ್ಮ ಏರಿಯಾ ಅಂತನಾ ಅಥವಾ ಅವರು
ನಮ್ಮ ಏರಿಯಾ ಅಂತಲ್ಲ, ಅವ್ನ ಕಾಮಿಕ್ ಸೆನ್ಸ್ ಇಷ್ಟ, ಅದಕ್ಕೆ ಅವ್ನ್ ಗೆಲ್ಲು.
ಅವ್ನು ಚೆನ್ನಾಗಿ ಒಳ್ಳೆ ಕಲಾವಿದ
ಹಾ, ಖಂಡಿತ ಕಲಾವಿದ ಅವರು, ಕಲೆಗಷ್ಟೇ ಬೆಲೆ ಕೊಡ್ತೀವಿ.
ಒಳ್ಳೆ ಕಲಾವಿದ. ಇನ್ನು ಮಲ್ಲಮ್ಮ, ಉತ್ತರ ಕರ್ನಾಟಕದ ಮಲ್ಲಮ್ಮ ಒಂದು.
ನಂಗೆ ಅವ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ನಾನು ಹೇಳಕ್ ಏನು ಇಷ್ಟಪಡಲ್ಲ
ಮಾತಾಡ್ತಾರೆ.
ಹಾ ಹಾ ಹಾ.
ಅಷ್ಟೇ.
ಈ ಈ ವಾರ ಯಾರು ಹೋಗ್ ಅಲ್ಲಿರೋದ್ರಲ್ಲಿ ಯಾರು ಸರಿಯಾಗಿ ಆಡಲ್ಲ ನಿಮ್ ಪ್ರಕಾರ?
ನನ್ಗೆ ಕಾಕ್ರೋಚ್ ಹೋಗ್ಬಿಡ್ಬೇಕು,
ಹೋಗ್ಬಿಡ್ಬೇಕು. ಯಾಕೆ ಅವ್ರ ಕಂಡು ಅಷ್ಟೊಂದು ಕೋಪ ಯಾಕೆ?
ಭಯನೂ ಅಲ್ಲ ಏನೂ ಅಲ್ಲ ನಂಗೆ. ಆದ್ರೆ ಆಕ್ಚುಲಿ ಎಲ್ಲರನ್ನೂ ಟಾರ್ಗೆಟ್ ಮಾಡ್ತಾರೆ ಒಂದೇ ಸಲಿಗೆ, ಅದಕ್ಕೆ ಇಷ್ಟ ಆಗಲ್ಲ ಅವ್ರು.
ಚೆನ್ನಾಗಿ ಆಡಲ್ವ ಅವ್ರು?
ಓಕೆ.
ಅವ್ರು ಹೋಗ್ಬೇಕು ಅಂತೀರಾ?
ಅವ್ರು ಹೋಗ್ಬೇಕು.
ಈಗ ನಿನ್ನೆ ರಾತ್ರಿ ನಡೆದಂತದ್ದು ಇದು ಪ್ರೆಸ್ ಕಾನ್ಫರೆನ್ಸ್ ಇಂದೆಲ್ಲ ನೋಡಿದ್ರ ತಾವು?
ಹಾ, ಕಾನ್ಫರೆನ್ಸ್ ಅಲ್ಲಿ ಅದು ನಂಗೆ ಇಷ್ಟಾನೇ ಆಗ್ಲಿಲ್ಲ ಅವ್ರು ಮಾಡಿದ್ದು.
ಹಾ, ಅಲ್ಲ ಈಗ ಅವ್ರು ಮಾತಾಡಿದ ರೀತಿ ಇಷ್ಟ ಆಯ್ತಾ? ಗಿಲ್ಲಿ ನೀನು ಸಿಲ್ಲಿ ಅದು ಇದು ಅಂತ ಏನೇನೋ ಹೇಳಿದ್ರು ಗಿಲ್ಲಿ ಬಗ್ಗೆ.
ಹಾ, ಅದೇ ಅದೇ ಇದೇ ಇಷ್ಟ ಆಗ್ಲಿಲ್ಲ. ಗಿಲ್ಲಿ ಅವ್ನ್ಗೆ ಏನಿದೆಯಾ ಟ್ಯಾಲೆಂಟ್ ಅವ್ನಿಗೆ ಇದ್ದೇ ಇದೆ. ಇವ್ರು ಇವ್ನೇನು ಕ್ಯಾರೆಕ್ಟರ್ ಕೊಡ್ಬೇಕು, ಈ ಸತಿ ಕೊಡ್ಬೇಕಾಗ್ತದೆ.
ಹ್ಮ್. ಆದ್ರೂನು ಸ್ಲಿಪ್ಪರ್ ಶಾಟ್ ಅಂತಾರಲ್ಲ, ಆತರ ಸುತ್ಕೊಂಡ್ ಹೊಡೆದ ಹೊಡೆದ್ರು ಗಿಲ್ಲಿ ನಟ ಅಂತ ಅನ್ನಿಸ್ಲಿಲ್ಲ?
ಹ್ಞೂ ಅನ್ನಿಸ್ತು, ಅವ್ರು ಇರೋದೇ ಸರಿ ಅಲ್ವಾ, ಅವ್ರು ಇರೋದೇ ಸರಿ ಅಲ್ವಾ, ಅದು ಇಷ್ಟ ಆಗ್ಲಿಲ್ಲ.
ಹಾ.
ಯಾಕಂದ್ರೆ ಎಲ್ಲೇ ಹೋದ್ರು ಕೂಡ ಗಿಲ್ಲಿ ಗೆಲ್ಬೇಕು ಗಿಲ್ಲಿ ಗೆಲ್ಬೇಕು ಅಂತ ಯಾಕೆ ಅಷ್ಟೊಂದು ಜನ ಅವ್ರ ಮೇಲೆ ಅಭಿಮಾನ?
ಓಕೆ, ಈಗ
ಇರ ಇರೋದಂದ್ರೆ ಅವ್ನು ಗಳಿಸ್ಕೊಂಡಿರೋದು ಅದು ಅಭಿಮಾನ ಅಲ್ಲ, ಅದು ಎಲ್ಲರೂ ಅಭಿಮಾನ ಫಸ್ಟೇ ಗಳಿಸ್ಕೊಂಡಿರೋದಲ್ವಾ ಅದು, ಅದಕ್ಕೆ.
ಹ್ಮ್ ಹ್ಮ್
ಅಲ್ಲ, ಇನ್ನು ಉಳಿದವರೆಲ್ಲ ಎಲ್ಲರನ್ನೇ ಕಲಾ
ಇಲ್ಲಾಂದ್ರೆ ಎಲ್ರು ಯಾಕೆ ಟಾರ್ಗೆಟ್ ಅವನ್ನೇ ಮಾಡ್ತಾರೆ ಅಂತಂದ್ರೆ ಅವ್ನ ಆ ಥರ ಇದಾನ, ಅದಕ್ಕೆ ಹಂಗೆ. ಅವನೇನ್ ಜನ ಎಲ್ಲ ಈಗಿಂದ ಫಾಲೋ ಮಾಡ್ತಿದಾರಾ?
ನೀವು ಒಬ್ಬರೇ ಅಲ್ಲ. ಹಾ ಹಾ.
ಅವ್ನು ಯಾವಾಗ ಒಂದು ಯೂಟ್ಯೂಬ್ ಚಾನಲ್ ಬಂತಲ್ಲ ಅದು
ಏಯ್
ಹ್ಮ್ ಹ್ಮ್.
ಅವಾಗಿಂದಾನೇ ಅವ್ನ್ ಇಷ್ಟ.
ಹಾ.
ಓಕೆ ಓಕೆ. ಈಗ ಆ, ಅಂದ್ರೆ ನಿಮ್ ಪ್ರಕಾರ ಈ ವಾರ ಕಾಕ್ರೋಚ್ ಸುಧಿನ ಬಿಟ್ಟು ಬೇರೆಯವ್ರು ಹೋಗ್ಬೇಕು ಅನ್ಸಿದ್ರೆ ನಿಮ್ಗೆ ಯಾರು ಹೋಗ್ಬೇಕು?
ಆ, ನಂಗೆ ಅವ್ರೊಬ್ರು ಜಾಸ್ತಿ ಅಲ್ಲಿ ಇರ್ಬಾರ್ದು ಅನ್ನಿಸ್ತಾ ಇದೆ.
ಜಾಸ್ತಿ ಫಸ್ಟ್ ಹೋಗ್ಬಿಡ್ಬೇಕು ಅನ್ನಿಸ್ತು.
ಅಕ್ಕ, ನಿಮ್ಗೂ ಬಿಗ್ ಬಾಸ್ ಹೋಗ್ಬೇಕು ಅನ್ನೋ ಆಸೆ ಇದೆಯಾ?
ಇಲ್ಲ,
ಹೋಗಲ್ವಾ? ನೀವೊಬ್ರೇ ಬೇಡ ಅಂತಂದ್ರೆ
ನಾರ್ಮಲ್ ಆಗಿರೋದ್ ನಾವ್ ಸೇರಿಸ್ಕೊಳ್ಳೋದೇ ಇಲ್ಲ, ಅದ್ ಗೊತ್ತಾ ನಿಮ್ಗೆ?
ಅಲ್ಲ ಅಲ್ಲ ಅಲ್ಲ, ಆ ತರ ಏನಿಲ್ಲ.
ನಾನ್ ಸಾಮಾನ್ಯ ಮನುಷ್ಯನವ್ರು ಎಲ್ಲಿ ಸೇರಿಸ್ಕೋತಾರೆ?
ಹಾ ಹಾ ಟ್ಯಾಲೆಂಟ್ ಇರೋ ಪ್ರತಿಯೊಬ್ರು ಸೇರಿಸ್ಕೊಂತೀವಿ ನಾವು ಅಂತ.
ಸೇರಿಸ್ಕೊಳ್ಳಲ್ಲ. ನಮ್ಗೆ ಏನ್ ಟ್ಯಾಲೆಂಟ್ ಇದೆ ಅಂತ ಸೇರಿಸ್ಕೋತಾರೆ?
ನಿಮ್ಗೇನು ಇಲ್ವಾ ಟ್ಯಾಲೆಂಟ್ ಹಂಗಾದ್ರಕ್ಕ?
ನನಗ್ ಗೊತ್ತಿಲ್ಲ.
ಅದ್ಭುತವಾಗಿ ಮಾತಾಡ್ತಾ ಇದ್ದೀರಲ್ಲ.
ಏ, ಮಾತಾಡಿ ಎಲ್ಲರೂ ಆಡ್ತಾರೆ.
ಈಗ ಜಾನ್ವಿ ಮಾತಾಡುತ್ತಾನೆ ತಾನೇ ಫೇಮಸ್ ಆಗಿರೋದು.
ಮಾತಾಡಕ್ಕೆ ಬರಲ್ವಲ್ಲ.
ರಕ್ಷಿತ್ ಮಾತಾಡೋದಕ್ ಬ ಏನೋ ಮಾತಾಡ್ತಾ ಮಾತಾಡ್ತಾನೆ ತಾನೆ.
ಹಾ? ಮಾತಾಡ ಕನ್ನಡ ಬರಲ್ಲ ಅಷ್ಟೇ, ಬಟ್ ಟ್ಯಾಲೆಂಟೆಡ್ ಇದ್ದಾಳೆ ಅವಳು, ಇಲ್ಲ ಅಂತಲ್ಲ.
ಹ್ಮ್ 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 ಹ್ಮ್
ಅವಳಿಗೆ ಸೆನ್ಸ್ ಇದೆ ತಾನೇ, ಸೆನ್ಸಿಬಲ್ ಆಗಿ ಮಾತಾಡ್ತಾಳೆ ತಾನೇ ರಕ್ಷಿತಾ ತಾನೇ.
ಓಕೆ
ಹ್ಮ್
ಓಕೆ ಕಡೆದಾಗಕ್ಕ ಈಗ ಈ ವಾ- ಈ ಒಂದು ಬಿಗ್ ಬಾಸ್ ಸೀಸನ್ ಅಲ್ಲಿ ಗಿಲ್ಲಿ ನಟನ ಹೊರತುಪಡಿಸಿದ್ರೆ ಇಲ್ಲ ಇವರು ಗೆಲ್ಲೋದಕ್ಕೆಲ್ಲ ಅರ್ಹರಿದ್ದಾರೆ ಅಂತ ಅನ್ನೋಂತ ಧ್ರುವನ್ ಚೆನ್ನಾಗ್ ಆಡ್ತಾ ಇದಾರ.
ಹ್ಮ್ ಹಾ, ಧ್ರುವಂತ್ ಧ್ರುವಂತ್ ಚೆನ್ನಾಗಿ ಮಾತಾಡ್ತಾರೆ, ಕಾಣಿಸ್ತಾ ಇಲ್ಲ, ಬಟ್ ಅವನು ಸೈಲೆಂಟ್ ಆಗಿ ಆಟ ಆಡ್ತಿದ್ದಾನೆ.
ಧ್ರುವನ್ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಇದಾರಲ್ಲ.
ಬಟ್ ಅವನಿಗೆ ಮಾತಾ ಮಾತಾಡೋಕೆ ಇದು ಚೆನ್ನಾಗಿದೆ.
ಹ್ಮ್ ಈಗ ಧ್ರುವನ್ ಅವ್ರು ಮತ್ತೆ ರಂಜಿತ್ ತ್ರಿವಿಕ್ರಮ್ ಅಂತ ಇದ್ರು ಗೊತ್ತಾ ಆ ಸೀಸನ್ ಅಲ್ಲಿ.
ನಂಗೆ ಧ್ರುವ ಅಂತ ನೆಕ್ಸ್ಟ್ ಬಿಟ್ರೆ. ಹಾ, ಗೊತ್ತು ಗೊತ್ತು, ಹಾ ನೋಡಿದ್ದೀನಿ.
ಸೊ ರಂಜಿತ್ ತ್ರಿವಿಕ್ರಮ್ಗೆ ಧ್ರುವನ್ನ ಹೋಲಿಸ್ತಾ ಇದಾರೆ, ನಿಮ್ಗೇನ್ ಅನ್ಸುತ್ತೆ?
ಏ, ಏನಿಲ್ಲ, ಅವರೇ ಬೇರೆ ಇವರೇ ಬೇರೆ, ಅವರೇ ಬೇರೆ.
ಇವ್ರೇ ಬೇರೆ ಅವರೇ ಬೇರೆ.
ಅಕ್ಕ, ಈಗ ಇವ್ರು ಸತೀಶ್ ಅವ್ರನ್ನ ಹೊರಗಡೆ ಕಳ್ಸ್ಬಿಟ್ಟಿದ್ದಾರೆ ಮೂರು ಗಂಟೆ ರಾತ್ರಿ, ಏನನ್ನ ಯಾಕೆ?
ಹೋಗ್ಲಿ ಬಿಡಿ, ಪರವಾಗಿಲ್ಲ. ಅವ್ರಿಗೇನು ಅಷ್ಟೊಂದು ಟ್ಯಾಲೆಂಟ್ ಇರಲಿಲ್ಲ.
ಅಲ್ಲ, ಟ್ಯಾಲೆಂಟ್ ಇದ್ದರೆ ಬಿಗ್ ಬಾಸ್ ಕರ್ಕೊಂಡಿದ್ದಾರೆ.
ಅಲ್ಲ, ಈಗ ನೂರ್ ಕೋಟಿ ನಾಯಿನ
ಏ, ಅವನೇನೋ ನಾಯಿ ಚೆನ್ನಾಗಿ ಇದ್ ಮಾಡಿದಾನೆ ಅಂದ್ರೆ ಅದ್ ಬಿಟ್ರೆ ಅವ್ನಿಗೆ ಯಾವ ಟ್ಯಾಲೆಂಟ್ ಇರ್ಲಿಲ್ಲ ಸುಮ್ಮನೆ.
ಅಲ್ಲ, ಅದು ಒಂದು ಸಾಧನೆ ಅಲ್ವಾ ಅಕ್ಕ?
ಟ್ಯಾಲೆಂಟ್ ಇಲ್ಲ.
ನೂರು ಕೋಟಿ ನಾಯಿ
ಏ, ಏನೋ ಇರ್ಬೋದೇನೋ, ಬಟ್ ನಮ್ಗೆ ಅದೇನ್ ಸಾಧನೆ ಅನ್ಸಲ್ಲ.
ಹಂಗಾರೆ ಅವ್ರು ಹೋಗಿದ್ದೆ ಸರಿ ಅಂತೀರ?
ನಮ್ಗೆ ಅದು ಸರಿ.
<laughs> ಓಕೆ ಅಕ್ಕ, thanks ಅಕ್ಕ.